ರಾಜ್ಯದಲ್ಲಿ ಅಷ್ಟೇ ಅಲ್ಲ ಕಾಂಗ್ರೆಸ್ಗೆ ಜನೇ ತಕ್ಕಪಾಟ ಪಾಠ ಕೆಲಸದಲ್ಲಿ ಇವತ್ತಾಗಲೇ ವಿರಾಜಪೇಟೆನಲ್ಲೋ ಕೊಡಗಲ್ಲೋ ಎಲ್ಲೋ ಮೂರು ಜನ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ವರ್ಷ ಮೈಸೂರಿಗೆ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ಬಂದಿರಬೇಕು ಅಲ್ಲೂ ಏನೋ ಒಂದು ಸಮಸ್ಯೆ ಆಗಿದ್ದಂಗೆ ಇದೆ ವೀ ವಿರಾಜಪೇಟೆ ನೋಡಕ್ಕೋ ಇವತ್ತು ಬೆಳಗ್ಗೆ ಬಹುಶಃ ಇನ್ಸಿಡೆಂಟ್ ಇನ್ನೂ ನಿಮ್ಗೆ ಏನಾದ್ರು ಗೊತ್ತೋ ಗೊತ್ತಾಗಿಲ್ಲೋ ಗೊತ್ತಿಲ್ಲ ಇದು ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿ ಕಾಂಗ್ರೆಸ್ನವರು ಬಿ ಜೆ ಪಿ ಕಾರ್ಯಕರ್ತರನ್ನ ಇವತ್ತು ಹೆದರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕೆ ಈ ಚುನಾವಣೆ ತಕ್ಕಪಾಟ ಜನವೇ ಕಲಿಸ್ತಾರೆ ಅವರು ಸರ್ಕಾರ ಬಂದಾಗ ನಡೀತಾ ಇದೆ ಸರ್ಕಾರ ಬಂದಾಗಲಿಂದ ಇವತ್ತೇನು ರಾಮನ ಹೆಸರು ಹೇಳ್ತಕ್ಕಂಥದ್ದು ಮತ್ತು ಅವರ ವಿರೋಧಿಗಳು ಯಾರಿದ್ದಾರೆ ಕಾಂಗ್ರೆಸ್ನ ವಿರೋಧಿಗಳು ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಇದೆಲ್ಲ ಏನು ನಡೀತಿದೆ ತೆಂಗಿನ ತೋಟಗಳಿಗೆ ಬೆಂಕಿ ಇಡ್ತಕ್ಕಂಥದ್ದು ಇದೆಲ್ಲ ಏನು ಪ್ರಾರಂಭ ಮಾಡಿದ್ದಾರೆ ಅವರು ಹಳೆ ಚಾಲಿ ಪ್ರಾರಂಭ ಮಾಡಿದ್ದಾರೆ

ಅದು ಶಂಭಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು ಕರ್ನಾಟಕ ರಾಜ್ಯದ ತೆ ಜನತೆ ತೆರಿಗೆ ಹಣ ಇದೆಯಲ್ಲ ತುಂಬಿ ಲೂಟಿ ಹೊಡಿತವರೆಲ್ಲ ಆ ಚಿತ್ರ ಹಾಕೋಬೇಕಾಗಿತ್ತು ಅವರು ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಈ ಸರ್ಕಾರ ಆ ತುಂಬಿ ಜೋ ಎತ್ಕೊಂಡು ಹೋಗ್ತಿರೋದು ತಲೆ ತುಂಬಿಕೊಂಡು ಅದನ್ನು ಹಾಕೊಂಡಿದ್ದು ಚೆನ್ನಾಗಿತ್ತು ಅವರಿಗೆ ಗುಬ್ಬಿ ಶ್ರೀನಿವಾಸ್ ಅವರು ಕುಮಾರಸ್ವಾಮಿ ಅವರು ಅಯ್ಯೋ ನನಗೆ ಗೊತ್ತಿಲ್ವೇನಿದೆ ಕುಪಿ ಶ್ರೀನಿವಾಸ್ ಬಗ್ಗೆ ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಹೇಳಿ ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ ಬನ್ನಿ